ಈ ಐದು ಕ್ಯಾಟಗರಿಗಳನ್ನ ಮರ್ಜ್ ಮಾಡಿದ್ದಾರೆ. ಹೆಂಗ್ ಮರ್ಜ್ ಮಾಡಿದ್ದಾರೆ ನೋಡಿ. ಈ ಮಾದಿಗ ಸಂಬಂಧಿತ ಜಾತಿ ಒಳಗಡೆ ಇರ್ತಕ್ಕಂಥ ಎರಡು ಜಾತಿಗಳನ್ನ, ಮೊಗೇರ ಮತ್ತು ಪರಯ ಪರಯನ್, ಇವರು ಹೊಲೆಯ ಸಂಬಂಧಿತ ಜಾತಿಗಳು ಅಂತ ಹೇಳಿ ದೊಡ್ಡದಾಗಿ ಆರ್ಗ್ಯುಮೆಂಟ್ ಶುರುವಾಯ್ತು. ನಾನು ಕೂಡ ವಾಯ್ಸ್ ಮಾಡಿದೆ ಇಲ್ಲೇನೆ. ಸಿದ್ದರಾಮಯ್ಯ ಏನ್ ಮಾಡವ್ರೆ ಅಂದ್ರೆ, ಪರಯ ಪರಯನ್ ಮೊಗೇರ ಇವರು ಬಲಗೈ ಸಮಾಜ, ಹಂಗಾಗಿ ಹೊಲೆಯರ್ ಗುಂಪಿಗೆ ಸೇರ್ಸ್ಬಿಟ್ರು. ಈ ಡಿ ಕ್ಯಾಟಗರಿ ಮಾಡಿದ, ಈ ಕ್ಯಾಟಗರಿ ಮಾಡಿದ್ರಲ್ಲ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ. ಈಗ ಪರಯ ಪರಯನ್ ಮೊಗವೀರ ಈ ಜಾತಿಗಳನ್ನ ಸೇರಿಸುವಾಗ ಇವರು ಬಲಗೈ ಸಂಬಂಧಿತ ಜಾತಿಗಳು ಅಂತ ಮಂತ್ರಿಮಂಡಲದಲ್ಲಿ ಮಾಹಿತಿ ತಕೊಂಡು, ಸಾಕ್ಷಿ ತಕೊಂಡು ಸೇರಿಸಿದ್ದಾರೆ. ಆದ್ರೆ A K A D A A ಇವರನ್ನ, ಇವ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಇದೆ. ಇವ್ರನ್ನ ಈಕ್ವಲ್ ಆಗಿ ಡಿವೈಡ್ ಮಾಡ್ಬಿಟ್ರು. ಅರ್ಧ ಎರಡ್ ಸಾವಿರದ ನಲವತ್ತೇಳು, ಎರಡು ಲಕ್ಷದ ನಲವತ್ತೇಳು ಸಂಖ್ಯೆನ ಒಲೆಯರ್ ಗುಂಪಿಗೆ ಸೇರ್ಸಿದ್ರು. ಎರಡು ಲಕ್ಷದ ನಲವತ್ತೇಳು ಸಾವಿರನ ಮಾದಗರ ಗುಂಪಿಗೆ ಸೇರ್ಸ್ಬಿಟ್ರು. ನನ್ನ ಪ್ರಶ್ನೆ ಇರೋದೇನು ಅಂತಂದ್ರೆ, ಈ A K A A A ಡಿನ ನೀವು ಎರಡು ಭಾಗ ಮಾಡಿದ್ರಲ್ಲ, ಏನು ಮಾನದಂಡ ಸಿದ್ದರಾಮಯ್ಯನವರೇ ಅಂತ ನಾನು ಕೇಳೋದು.